ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 11. ಕಳೆದ 3 ದಿನಗಳಿಂದ ನಡೆಯುತ್ತಿರುವ ನೈಋತ್ಯ ರೈಲ್ವೆ ನೌಕರರ ಪ್ರತಿಭಟನೆಗೆ ಇಂದು ಮಾಜಿ ಶಾಸಕರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಂಜುನಾಥ್, ಕಾರ್ಯದರ್ಶಿ Yathiraj, P Shivaprakash, S Somashekar, MB Manjegowda, V Ashok Kumar, M Nagesh ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Comrade Shivagopal Mishra Zindabad. Comrade Praveen Patil Zindabad. Comrade Praveen Patil Zindabad. Comrade Praveen Patil Zindabad. Comrade Santosh ji Zindabad. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಆಲ್ India ರೈಲ್ವೆ ಫೆಡರೇಷನ್ ಹಾಗೂ ಸೌತ್ ಈಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಮತ್ತು JFR OPS ನ ನೇತೃತ್ವದಲ್ಲಿ NPS ತೊಲಗಲಿ, OPS ಜಾರಿಗೆ ಬರಲಿ ಅನ್ನೋದ್ರ ಬಗ್ಗೆ ನಾಲ್ಕನೇ ದಿನದ ಸರದಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಹೋರಾಟಕ್ಕೆ ನಮ್ಮ ಕಾರ್ಮಿಕರ ಏಳಿಗೆಗೋಸ್ಕರ ದುಡಿಯುತ್ತಿರುವ ನಮ್ಮ ಸರ್ಕಾರದ ಮಾಜಿ ಶಾಸಕರಾದ KARNATAKAದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯರವರು ನಮ್ಮೆಲ್ಲರ ರೈಲ್ವೆ ಕಾರ್ಮಿಕರಿಗೋಸ್ಕರ ನಮ್ಮ ಪಿಂಚಣಿ ಪದ್ಧತಿಯನ್ನ ಜಾರಿಗೆ ಮಾಡಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಒತ್ತಾಯಪೂರ್ವಕವಾಗಿ ಮನವಿಯನ್ನು ಸಲ್ಲಿಸಿ ಅವರಿಗೆ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅಂತ ತಮ್ಮಲ್ಲಿ ವಿನಂತಿಸ್ತಿದ್ದೀನಿ.
ಸರ್ಕಾರಗಳಿಗೆ ಗೊತ್ತಿದೆ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಕೂಡ ಇದು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಹೋರಾಟಗಳು ಮಾಡಿದ್ದು. ಈಗ ಏನು ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದು, ಅದನ್ನ ಕಾಂಗ್ರೆಸ್ ಸರ್ಕಾರ ಅದನ್ನ ಒಪ್ಕೊಂಡು ಇದನ್ನ ಮಾಡ್ತೀನಿ ಅಂತ ಕೂಡ ಮಾಧ್ಯಮಗಳಲ್ಲಿ ಮತ್ತೆ ಇದರಲ್ಲಿ ಒಪ್ಕೊಂಡು ಹೇಳಿರೋದನ್ನ ನಾವು ಕೇಳಿದೀವಿ. ಇದೇ ರೀತಿ ನಮ್ಮ ಕೇಂದ್ರ ಸರ್ಕಾರಿ ನೌಕರರಿಗೆ ದಕ್ಕಬೇಕು. ಯಾಕಂತೇಳಿದ್ರೆ 2004 ನಂತರ ಅಪಾಯಿಂಟ್ ಆದವ್ರಿಗೆ ಏನು ನ್ಯೂ ಪೆನ್ಷನ್ ಸ್ಕೀಮ್ ಇದೆ, ಅವರ ಮುಂದಿನ ಜೀವನಕ್ಕೆ ಯಾರು ಮುಂದಿನ ಏನು ರಿಟೈರ್ಡ್ ಆದ್ಮೇಲೆ ಅವ್ರಿಗೆ ಏನ್ ಸಿಗ್ಬೇಕು, ಅವ್ರ ದಕ್ಕಲೇ ಇಲ್ಲ ಅಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ಬೀದಿಗೆ ಬರುವಂತ ಸನ್ನಿವೇಶ ಇದೆ. ಸೊ ಹಂಗಾಗಿ ಅದನ್ನು ತಪ್ಪಿಸ್ಬೇಕು ಅಂತೇಳಿ ನಾವು 2004ರಿಂದ ನಮ್ಮ ಆಲ್ India ರೈಲ್ವೆ ಫೆಡರೇಷನ್ಸ್ ಇದರಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದೆ. ಆದ್ರೂ ಸರ್ಕಾರ ಏನು ಎಚ್ಚೆತ್ಕೊಳ್ಳಿಲ್ಲ. ಹಂಗಾಗಿ ಇವಾಗ ನಮ್ಮ ಕೇಂದ್ರದ ನಾಯಕರುಗಳು ಆದೇಶ ಕೊಟ್ಟಿರೋದು 4 ದಿನದ ಉಪವಾಸ ಸತ್ಯಾಗ್ರಹ ಮಾಡಿ ಇದನ್ನು ದಕ್ಕಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಹೋರಾಟಕ್ಕೆ ಅವ್ರು ಏನು ಕರೆ ಕೊಡ್ತಾರೆ, ನಾವು ಅದಕ್ಕೆ ಬದ್ಧರಾಗಿರ್ತೀವಿ. ನಮ್ಮ ಏನು ತಾವು ಇಲ್ಲಿಗೆ ಬಂದಿದ್ದೀರಿ, ನೀವು ಮುಂದೆ ಯಾವುದೇ ಒಂದು ಸರ್ಕಾರ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆದ್ರೆ ಕಾರ್ಮಿಕರು ಒಂದೇ ಕಾರ್ಮಿಕರ ಪಕ್ಷ. ಆದ್ರೆ ಕಾರ್ಮಿಕರ ಉಳಿಬೇಕು ಅಂತ ಹೇಳಿದ್ರೆ ಅವರ ಮುಂದಿನ ಭವಿಷ್ಯಕ್ಕಾಗಿ ಇದನ್ನ ಮಾಡ್ಕೊಡ್ಲೇಬೇಕು ಅಂತೇಳಿ ಕಾರ್ಮಿಕರ ಪರವಾಗಿ ನಾವೆಲ್ಲರೂ ಸೇರಿ ನಿಮ್ಮ ಒಂದು ಮುಖಾಂತರ ಈ ಒತ್ತಾಯವನ್ನು ಮಾಡ್ತೇವೆ.
South West Railway Mazdoor Union ಅವರು ಮತ್ತು ಆಲ್ India ರೈಲ್ವೆ ಫೆಡರೇಷನ್ ರವರು ಏನು ಕೇಂದ್ರ ಸರ್ಕಾರದಿಂದ ಹೊಸ ಪಿಂಚಣಿ ನೀತಿಯನ್ನು ಜಾರಿ ಮಾಡಿದ್ದಾರೆ, ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದಾರೆ. ಈ ಹೊಸ ಪಿಂಚಣಿ ನೀತಿಯನ್ನು ಜಾರಿ ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರದವರು ಇದರಿಂದ ಜನರಿಗೆ ಅನುಕೂಲ ಆಗುತ್ತೆ, ಮೊದಲಿಗಿಂತ ಹೆಚ್ಚು ನೌಕರಿಗೆ ಹಿತವಾಗಿರುತ್ತೆ ಅಂತ ಹೇಳಿ ಅವರು ಅದನ್ನ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಜಾರಿಗೊಳಿಸಿದ್ರು. ಆದರೆ ಈಗ ಹೊಸದಾಗಿ ಜಾರಿ ಬಂದ ಮೇಲೆ ಎಲ್ಲ ರೈಲ್ವೆ ನೌಕರರು ಈ ಹೊಸ ಪಿಂಚಣಿ ಪದ್ಧತಿ ಹಳೆ ಪಿಂಚಣಿ ಪದ್ಧತಿಗಿಂತ ಕೆಟ್ಟದಾಗಿದೆ ಮತ್ತು ಅದರಿಂದ ಅವ್ರಿಗೆ ಬಹಳ ಕಮ್ಮಿ ಹಣ ಬರ್ತಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಅವರು ಇವತ್ತು ಎಲ್ಲ ಕಡೆ 4 ದಿವಸಗಳ ಒಂದು ಉಪವಾಸ ಸತ್ಯಾಗ್ರಹನ ಆಯೋಜನೆ ಮಾಡ್ಕೊಂಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ತಾತ್ವಿಕವಾಗಿ ಅವರ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟ ಮೇಲೆ ನಮ್ಮ mysuru ನಗರದ ರೈಲ್ವೆ ನೌಕರರು ಕೂಡ ಇಲ್ಲಿ ಪ್ರತಿಭಟನೆ ಮಾಡ್ತಿದ್ವಿ, ನೀವು ಬಂದು ನಿಮ್ಮ ನೈತಿಕ ಬೆಂಬಲನ ತೋರಿಸಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ರೈಲ್ವೆ ನೌಕರರಿಗೆ ನೈತಿಕ ಬೆಂಬಲ ಕೊಡೋದಕ್ಕೋಸ್ಕರ ಇವತ್ತು ನಾನು ಅವರ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ. ಅವರ ಏನೋ ಒಂದು ಬೇಡಿಕೆ ಇದೆ, ಅದು ಬಹಳ ನ್ಯಾಯಯುತವಾಗಿದೆ. ಯಾಕೆ ಅಂತಂತಂದ್ರೆ ಯಾವುದೇ ಒಂದು ಸಂಸ್ಥೆಯ ಒಂದು ಬೆನ್ನೆಲುಬು ಅಂದ್ರೆ ಕಾರ್ಮಿಕರು. ಕಾರ್ಮಿಕರಿದ್ರೆ ಮಾತ್ರ ಯಾವುದೇ ಒಂದು ಸಂಸ್ಥೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮೊದಲು ಕಾರ್ಮಿಕ ಹಿತರಕ್ಷಣೆ ಮಾಡಬೇಕು. ಆದ್ರೆ ಕೇಂದ್ರ ಸರ್ಕಾರ ಕೇವಲ ಉಳ್ಳವ್ರ ಜೇಬನ್ನು ಮಾತ್ರ ತುಂಬಬೇಕು ಅಂತ ಹೇಳಿ ಬಡವರು ಮತ್ತೆ ಕಾರ್ಮಿಕರ ಒಂದು ಹೊಟ್ಟೆಗೆ ಅವ್ರಿಗೆ ಅನ್ಯಾಯ ಮಾಡುವಂತಹ ಕೆಲಸ ಮಾಡ್ತಿದೆ. ಅದಾಗಬಾರ್ದು. ಹಾಗಾಗಿ ಅವರ ಪ್ರತಿಭಟನೆಗೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೇವೆ. ಕೇಂದ್ರ ಸರ್ಕಾರ ನಾನು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿ ಮತ್ತು ನಮ್ಮ ಪಕ್ಷದ ವತಿಯಿಂದ ನಾನು ಕೇಂದ್ರ ಸರ್ಕಾರನ ಆಗ್ರಹ ಪಡಿಸ್ತೇನೆ. ಹಳೆ ಪಿಂಚಣಿ ನೀತಿ ಏನಿತ್ತು ಅದನ್ನೇ ಮತ್ತೆ ಮರುಸ್ಥಾಪನೆ ಮಾಡಬೇಕು. ಈ NPS ಅನ್ನ ರದ್ದು ಮಾಡಬೇಕು. ಅವರ ಬೇಡಿಕೆಗಳು ಏನಿದ್ರು ಅದನ್ನೇ ಪೂರೈಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವ್ರ ಪರವಾಗಿ ಕೇಳ್ಕೊಳ್ತೇನೆ.
ರೈಲ್ವೆ ಇಲಾಖೆ ಮಂತ್ರಿಗಳಿಗೆ ಏನಾದ್ರು ಇದು ಮೆಮೊರಂಡಮ್ ಕಳಿಸೋ ಪ್ರಯತ್ನಗಳು ಮಾಡ್ತೀವಿ, ಮನವಿ ಮಾಡ್ತೀವಿ.
ಖಂಡಿತ ಕಳಿಸಿರ್ತಾರೆ. ಈಗಾಗಲೇ ಇಡೀ ದೇಶಾದ್ಯಂತ 4 ದಿವಸ ಪ್ರತಿಭಟನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈಗಾಗಲೇ ಅವ್ರು ಮೆಮೊರಂಡಮ್ ಕೊಟ್ಟಿದ್ದಾರೆ. ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಕಳಿಸಿದ್ದಾರೆ, ಬಹುಶಃ ರೈಲ್ವೆ ಮಿನಿಸ್ಟರ್ಗೂ ಕೂಡ ಕಳಿಸಿರ್ತಾರೆ. ಸೊ ಹಾಗಾಗಿ ಪದ್ಧತಿ ಪ್ರಕಾರ ಏನ್ ಮಾಡ್ಬೇಕು ಅದನ್ನೆಲ್ಲ ಅವ್ರು ಮಾಡಿರ್ತಾರೆ. ಸೊ ಕೇಂದ್ರ ಸರ್ಕಾರ ಇದಕ್ಕೆ ಮಣಿಲ್ಲ ಅಂತಂದ್ರೆ ಅವ್ರ ಹೋರಾಟ ಇನ್ನೂ ತೀವ್ರವಾಗುತ್ತೆ ಅಂತ ಹೇಳಿದ್ದಾರೆ. ಖಂಡಿತ ಆಗ್ಲೂ ಕೂಡ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ.
ನಮ್ಮ ಆಲ್ India ರೈಲ್ವೆ ಫೆಡರೇಷನ್ ಹಾಗೂ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯವರಾದ ಕಾಮ್ರೇಡ್ ಎಂ ಡಿಕ್ರೂಸ್ ಅವರು ಮತ್ತು JFR OPS ನ ನೇತೃತ್ವದಲ್ಲಿ ಏನು 8/1/2024ರಿಂದ 11/1/2024ರ 4 ದಿನಗಳ ಕಾಲ ಸರದಿ ಉಪವಾಸ ಸತ್ಯಾಗ್ರಹವನ್ನು ಮಾಡಲು ಆದೇಶ ಬಂದಿತ್ತು. ಅದರ ಪ್ರಕಾರ ನಾವೆಲ್ಲ ಇಡೀ ರೈಲ್ವೆ ಕಾರ್ಯಾಗಾರದ ಎಲ್ಲ ಕಾರ್ಮಿಕ ಬಂಧುಗಳು, ನಮ್ಮ IRTSA ಕಾರ್ಮಿಕ ಸ್ನೇಹಿತರು ಹಾಗೂ ನಮ್ಮ SC ST association ಎಲ್ಲ ಪದಾಧಿಕಾರಿಗಳು ಮತ್ತು ಸ್ನೇಹಿತರು ಹಾಗೂ ಮಹಿಳಾ ಕಾರ್ಮಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ 4 ದಿನಗಳ ಕಾಲನು ಪ್ರೋತ್ಸಾಹ ಕೊಟ್ಟು ಬೆಂಬಲಿಸಿದ್ದಾರೆ. ಹಾಗೆ ನಮ್ಮ mysuru ವಿಭಾಗದ ಮಾಜಿ ಶಾಸಕರಾದ MK Somashekar ಅವರು ಹಾಗೂ ಹಾಲಿ ಶಾಸಕರಾದ ಹರೀಶ್ ಗೌಡ್ರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು karnataka ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರ ಸುಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರು ಆಗಮಿಸಿ ನಮ್ಮ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ನಮ್ಮ ಬೇಡಿಕೆ ಒಂದೇ, NPS ತೊಲಗಬೇಕು, OPS ಜಾರಿಗೆ ಬರಬೇಕು. ಇದು ಜಾರಿಗೆ ಬರಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಏನು ನಾಯಕರ ಆದೇಶ ಕೊಡ್ತಾರೆ ಅದನ್ನ ನಾವು ಪಾಲಿಸಿ ಯಾವುದೇ ಒಂದು ಹೋರಾಟಕ್ಕೂ ನಾವು ಇಡೀ ಕಾರ್ಮಿಕ ವರ್ಗ ಸಿದ್ಧರಿದ್ದೀವಿ. ನಮ್ಮ ಕಾರ್ಮಿಕ ವರ್ಗದವರು ಏನು 30-35 ವರ್ಷಗಳ ಸರ್ವಿಸ್ ಮಾಡಿ ನಮ್ಗೊಂದು ಪೆನ್ಷನ್ ಇಲ್ಲ, ನಿಮ್ಗಾದ್ರೆ 5 ವರ್ಷಗಳ ಕಾಲದಲ್ಲಿ ನಿಮ್ಗೆ ಸಾಯೋ ತನಕ ನಿಮ್ಗೆ ಪೆನ್ಷನ್ ಇರುತ್ತೆ ನಿರಂತರವಾಗಿ. ನಮ್ಮ ಕಾರ್ಮಿಕರಿಗೂ ಅವರಿಗೆ ಒದಗಿಸ್ಕೊಡ್ಬೇಕು ಅನ್ನೋದು ಒಂದೇ ಒಂದು ಬೇಡಿಕೆ ಇಟ್ಕೊಂಡು ನಾವು ಈಗ 4 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹನ ಇವತ್ತು ಸಂಜೆ 5 ಗಂಟೆ ತನಕ ಮಾಡ್ತಾ ಇದೀವಿ. ಇನ್ನು ನೆಕ್ಸ್ಟ್ 21 ದಿನಗಳ ಕಾಲ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ನೋಟಿಸ್ ಕೊಟ್ಟು ಮುಂದಿನ ಏನು ಆದೇಶ ಬರುತ್ತೆ ಅದರ ಪ್ರಕಾರ ನಾವು ಹೋರಾಟ ಮಾಡಿ ನಮ್ಮ ನಿರಂತರವಾದ ಪಿಂಚಣಿ ಅಂದ್ರೆ ಗ್ಯಾರಂಟಿ ಪೆನ್ಷನ್ ಬರೋ ತನಕ ನಮ್ಮ ಇಡೀ ರೈಲ್ವೆ ಕಾರ್ಮಿಕರು, LIC ಕಾರ್ಮಿಕರು ಹಾಗೂ ಟೀಚರ್ಸ್ ಅಸೋಸಿಯೇಷನ್, ರಾಜ್ಯ ಸರ್ಕಾರಿ ನೌಕರರು ಯಾರಿಗೆ 1/1/2004ರಿಂದ ಪೆನ್ಷನ್ ಇಲ್ಲ ಅವರೆಲ್ಲರೂ ಕುಟುಂಬ ಸದಸ್ಯರೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡಿ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದಲ್ಲಿ ತಿಳಿಸಿದ್ದಾರೆ, ನಮ್ಮ ಪೆನ್ಷನ್ ನಮ್ಮ ಹಕ್ಕು ಅಂತ, ಅದನ್ನು ಪಡೆಯೋ ತನಕನೂ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ಮಾಧ್ಯಮದ ಮುಖಾಂತರ ನಾನು ಒಂದು ಕೇಂದ್ರ ಸರ್ಕಾರಕ್ಕೆ ಸಂದೇಶವನ್ನು ಕೊಡ್ತಾ ಇದೀವಿ. ಈ ನಮ್ಮ ಹೋರಾಟದಲ್ಲಿ ನಮ್ಮ ಬ್ರಾಂಚ್ನ ಪದಾಧಿಕಾರಿಗಳಾದ ಅಧ್ಯಕ್ಷರಾದ ಮಂಜುನಾಥ್ ಅವರು ಹಾಗೂ ವಿಭಾಗೀಯ ಉಪಾಧ್ಯಕ್ಷರಾದ ಸುರೇಶ್ ಸರ್ ಅವರು ಹಾಗೂ ಉಪಾಧ್ಯಕ್ಷರಾದ ಶ್ರೀಕಾಂತ್ ರವರು ಹಾಗೂ ಎಲ್ಲ ಪದಾಧಿಕಾರಿಗಳು, ಕೋಶಾಧಿಕಾರಿಯಾದ ಪವಿತ್ರನ್ ಸರ್ ಅವರು, IRTSA ಅಧ್ಯಕ್ಷರಾದ ಮಂಜೇಗೌಡರು ಹಾಗೂ ಕಾರ್ಯದರ್ಶಿಯವರಾದ ಸುರೇಶ್ ಸರ್ ಅವರು, SC ST ಎಲ್ಲ ಪದಾಧಿಕಾರಿಗಳು, ಸ್ನೇಹಿತರು ಎಲ್ಲರೂ ಆಗಮಿಸಿ ನಮಗೆ ಈ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈ ಪ್ರೋತ್ಸಾಹ ಹಿಂಗೆ ಮುಂದುವರಿಲಿ ಅಂತ ನಮ್ಮ ಸೌತ್ ಈಸ್ಟರ್ನ್ ಮಜ್ದೂರ್ ಯೂನಿಯನ್ ಪರವಾಗಿ ಕೈ ಮುಗಿದು ವಿನಂತಿಸ್ತಾ ನಮ್ಮ ಬೇಡಿಕೆ ಈಡೇರೋ ತನಕನೂ ನಿರಂತರವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾಧ್ಯಮದವರ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಬ್ರಾಂಚಿನ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸ್ತಾ ಜೈ SWRMU, ಜೈ karnataka ಮಾತೆ, ಜೈ ಹಿಂದ್ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಾನು ಕಾರ್ಯದರ್ಶಿ, ಸೌತ್ ಈಸ್ಟರ್ನ್ ಮಜ್ದೂರ್ ಯೂನಿಯನ್ ವರ್ಕ್ಶಾಪ್ ಬ್ರಾಂಚ್ನ ಕಾರ್ಯದರ್ಶಿ ಎಂ ಯತಿರಾಜ್ ಅಂತ.
मैं माध्यम की तरफ से केंद्र सरकार को बताना चाहता हूँ, हम 100 साल से हड़ताल करते आए हैं। कोई भी सरकार आए तो कार्मिक लोगों को, कार्मिक मित्रों को खत्म करना चाहता है, लेकिन आज के दिन में वो नहीं चलता है। ये क्योंकि AIRF और SWRMU और IRTSA और नारी शक्ति का जब जितना दिन सपोर्ट रहेगा उतना दिन तक हम जीते रहेंगे। और अभी मैं बता रहा हूँ, आज शाम तक हम इंतजार करेंगे, आज शाम तक। इसके बाद इससे पहले कोई रिजल्ट नहीं आया, हम हड़ताल में जाएंगे, जरूर जाएंगे। जो हमारे AIRF general secretary ने बता दिया है, इस बार हम पढ़ के रहेंगे, नहीं तो ये सरकार को नहीं जीना नहीं चाहते। Okay, thank you.
ಬೆಂಬಲ ಸೂಚಿಸಕ್ಕೆ ಇಲ್ಲಿಗೆ ಬಂದಿದ್ದೇನೆ. ನೀವು ಮಾಡ್ತಿರುವಂತಹ ಹೋರಾಟ ನ್ಯಾಯಯುತವಾಗಿದೆ. ಯಾಕೆಂದ್ರೆ ಯಾವುದೋ ಒಂದು ಸಂಸ್ಥೆಯ ಬೆನ್ನೆಲುಬು ಅಂತಂದ್ರೆ ಕಾರ್ಮಿಕರು. ಕಾರ್ಮಿಕರಿದ್ರೆ ಮಾತ್ರ, ಯಾರು ಕೆಲಸ ಮಾಡೋರಿದ್ರೆ ಮಾತ್ರ ಒಂದು ಸಂಸ್ಥೆ ಕಟ್ಟಕ್ಕಾಗೋದು, ಅದು ಬೆಳೆಸೋದಕ್ಕಾಗೋದು. ಆದ್ರೆ ಕಾರ್ಮಿಕರ ಹಿತರಕ್ಷಣೆ ಮಾಡ್ಲಿಲ್ಲ ಅಂತಂತಂದ್ರೆ ಆ ಸಂಸ್ಥೆ ಹಾಳಾಗ್ಬಿಡುತ್ತೆ. ಇದು ಗೊತ್ತಿದ್ದು ಕೂಡ ಕೇಂದ್ರ ಸರ್ಕಾರ ಏನಪ್ಪಾ ಅಂತಂದ್ರೆ, ಈ ಕೇಂದ್ರ ಸರ್ಕಾರಕ್ಕೆ ಯಾವತ್ತೂ ಕೂಡ ಉಳ್ಳವರು, ಬಂಡವಾಳಶಾಹಿಗಳು ಇವ್ರ ಪರವಾದಂತ ನೀತಿಯನ್ನೇ ಅನುಸರಿಸ್ಕೊಂಡು ಬರ್ತಾ ಇದೆ. ಆದ್ರೆ ಯಾರು ಬಡವರು ಇರ್ತಾರೆ, ಯಾರು ತಳಮಟ್ಟದಲ್ಲಿ ಇರ್ತಾರೆ, ಕಾರ್ಮಿಕರು ಇರ್ತಾರೆ, ರೈತರು ಇರ್ತಾರೆ, ಶೋಷಣೆ ಒಳಗಾಗೋರು ಇರ್ತಾರೆ, ಇವ್ರನ್ನ ಕಂಟಿನ್ಯೂಸ್ ಆಗಿ ಇವ್ರನ್ನ ನಿರ್ಲಕ್ಷ್ಯ ಮಾಡ್ಕೊಂಡು ಕೇಂದ್ರ ಸರ್ಕಾರ ಬರ್ತಿದೆ. ಇವರ ಹೊಸ ಈ NPC ನೀತಿ ಕೂಡ ಅದನ್ನೇ ಸಾರಿ ಹೇಳ್ತಾ ಇದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಈಗಾಗಲೇ ನಮ್ಮ ರೈಲ್ವೆ ನೌಕರ ಒಂದು ಓಲ್ಡ್ ಪೆನ್ಷನ್ ಸ್ಕೀಮ್ ನ ಜಾರಿಗೊಳಿಸಬೇಕು ಅಂತ ಏನು ಆಗ್ರಹ ಮಾಡ್ತಿದೆ, ಅದಕ್ಕಾಗ್ಲೇ ತಾತ್ವಿಕ ಬೆಂಬಲನ ಕೊಟ್ಟಿದೆ. ಹಾಗಾಗಿ ನಾನು ಕೂಡ ನಿಮ್ಮ ಎಲ್ಲ ಕಾರ್ಮಿಕರಿಗೂ ನನ್ನ ನೈತಿಕ ಬೆಂಬಲ ಸೂಚಿಸ್ತಾ ಇದ್ದೇನೆ. ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ. ಕೇಂದ್ರ ಸರ್ಕಾರ ಈ ಹೋರಾಟಕ್ಕೆ ಮಣಿಲಿಲ್ಲ ಅಂತಂದ್ರೆ ಮುಂದೆ ನೀವು ಏನೇ ರೀತಿ ಹೋರಾಟ ಮಾಡಿದ್ರು ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ.
ಏನು SWRM ವತಿಯಿಂದ ಒಂದು ಸದರಿ ಉಪವಾಸ ಸತ್ಯಾಗ್ರಹ ಬಹಳ ಉಗ್ರ ಮಟ್ಟದಲ್ಲಿ ಇಡೀ india ಲೆವೆಲ್ ಅಲ್ಲಿ ಹೋರಾಟ ನಡೀತಾ ಇದೆ. ಆ ಹೋರಾಟ ಇವತ್ತು ಬಹಳ ಅತ್ಯ ಅವಶ್ಯಕತೆವಾಗಿದೆ. ಏನಕ್ಕೆ ಅಂದ್ರೆ ಏನು ನಮ್ಮ ಸೆಂಟ್ರಲ್ ಗವರ್ಮೆಂಟ್ ನಲ್ಲಿ ನಮ್ಮ ಕಾರ್ಮಿಕರ ಮಧ್ಯದಲ್ಲೇ ಏನೋ ಒಂದು ಡಿಫರೆನ್ಸ್ ಆಫ್ ಒಂದು ಒಪಿನಿಯನ್ ಬರೋ ತರ ಒಬ್ರಿಗೆ ಓಲ್ಡ್ ಪೆನ್ಷನ್ ಸ್ಕೀಮ್, ಒಬ್ರಿಗೆ ನ್ಯೂ ಪೆನ್ಷನ್ ಸ್ಕೀಮ್ ಮಾಡಿ ನಮ್ಮ ಕಾರ್ಮಿಕರ ಒಗ್ಗಟ್ಟನ್ನೇ ಒಂದು ಒಡೆಯ ಮಟ್ಟಕ್ಕೆ ಹೋಗಿ ಮಾಡ್ತಿದ್ದಾರೆ. ಸೊ ಆದ್ರಿಂದ ಏನು ಈ ಒಂದು ಸತ್ಯಾಗ್ರಹ ಇವತ್ತು ನಡೀತಾ ಇದೆ, ಈ ಒಂದು ಸತ್ಯಾಗ್ರಹಕ್ಕೆ ತಮ್ಗೆಲ್ರಿಗೂ ಗೊತ್ತಿರೋ ತರ ಏನು ನಮ್ಮ ಡೆಲ್ಲಿ ಮಟ್ಟದಲ್ಲಿ ನಮ್ಮ ಶಿವಗೋಪಾಲ್ ಮಿಶ್ರಾ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಇಡೀ ಎಲ್ಲ ಕಾರ್ಮಿಕರನ್ನು ಒಟ್ಟುಗೂಡಿಸಿ ಇವತ್ತು ದೊಡ್ಡ ಮಟ್ಟದಲ್ಲಿ ಗರ್ಜಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಸೌತ್ ವೆಸ್ಟರ್ನ್ ರೈಲ್ ನಲ್ಲಿ ಡಾಕ್ಟರ್ ಡುಕ್ರೂಸ್ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಡಿವಿಷನ್ ಲೆವೆಲ್ ಅಲ್ಲಿ ಬೆಂಗಳೂರು ಆಗಿರ್ಬೋದು, mysuru ಆಗಿರ್ಬೋದು, ಮತ್ತೆ ನಮ್ಮ ವರ್ಕ್ಶಾಪ್ ನಲ್ಲಿ ಬಹಳ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಹಿಂದೆ ಸಾಕಷ್ಟು ಸಾಕಷ್ಟು ಸಾರಿ ಈ ಒಂದು ರಿಕ್ವಿಷನ್ ಕೂಡ ಗೌರ್ಮೆಂಟ್ ಕೊಟ್ಟಾಗಿದೆ. ಆದ್ರೂ ಕೂಡ ಅವರು ಯಾವುದೇ ಒಂದು ಪರಿಗಣನೆ ತಗೋತಾ ಇಲ್ಲ. ಆದ್ರಿಂದ ಏನು ಇದು 4 ದಿವಸ ಇವತ್ತು ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಇದಂತೂ ನನಗನ್ನಿಸ್ತದೆ ಇವತ್ತು ಇಡೀ India ದಲ್ಲಿ ಎಲ್ಲರ ರಾಜಕಾರಣಿಗಳು ಮತ್ತೆ ಗೌರ್ಮೆಂಟ್ ನ ಕಣ್ಣು ತೆರೆಸಿದೆ ಅಂತ ನಾನು ಅನ್ಕೋತೀನಿ. 4 ದಿವಸ ಇಡೀ ನಮ್ಮ ಎಲ್ಲಾ ಕಾರ್ಮಿಕರು ಅವರು ಎಲ್ಲ ಒಂದು ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಎಲ್ಲನೂ ಕೂಡ ಬಿಟ್ಟು ಅವರು 4 ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ತಿರೋದು ಬಹಳ ಒಂದು ದೊಡ್ಡ ಕಾರ್ಯಕ್ರಮ ಇದು. ಹಿಂದೆ ದೊಡ್ಡ ದೊಡ್ಡ ರೈಲಿನಲ್ಲಿ ದೊಡ್ಡ ದೊಡ್ಡ ಹೋರಾಟಗಳು ನಡೆದಿದೆ. ಆ ಹೋರಾಟದ ಒಂದು ಲೆವೆಲ್ಗೆ ಬಿಟ್ಕೊಡ್ನಾರ್ದನೆ ಇದೇ ರೀತಿ ಇಮಿಡಿಯೇಟ್ ಆಗಿ ನಮ್ಮ ಕೇಂದ್ರ ಸರ್ಕಾರ ಒಂದು ನಿರ್ಧಾರ ತಗೊಂಡು ಏನು ನಮ್ಮ ಈ ಒಂದು ನ್ಯೂ ಪೆನ್ಷನ್ ಸ್ಕೀಮ್ ನ ಅಬಾಲಿಷ್ ಮಾಡಿ ಒಂದು ಹೊಸ ಒಂದು ಏನು ಓಲ್ಡ್ ಪೆನ್ಷನ್ ಸ್ಕೀಮ್ ಇದೆ ಅದಕ್ಕೆ ಅದನ್ನೆಲ್ಲರೂ ಕೂಡ ಅದನ್ನ
2700 ರೂಪಾಯಿ. ಒಂದ್ ದಿವಸ ನಮ್ಮ ಆಫೀಸಿಗೆ ಬಂದ್ರು, ಬಂದ್ಬಿಟ್ಟು ಸರ್ ನನಗೆ ಪೆನ್ಷನ್ನೇ ಬರ್ತಾ ಇಲ್ಲ ಅಂತ ಅಂದ್ರು. ಯಾವ ಏನಮ್ಮ ಯಾಕೆ ಬರ್ತಾ ಇಲ್ಲ ಅಂತ ಅಂದೆ. ತಗೊಂಡ್ ಬನ್ನಿ, ನಿಮ್ PPO copy ತಗೊಂಡ್ ಬನ್ನಿ, ಜೊತೆಗೆ ಏನಾದ್ರು ಸರ್ವಿಸ್ ರೆಕಾರ್ಡ್ ತೊಗೊಂಡ್ ಬನ್ನಿ ಅಂತಂದೆ. ತೊಗೊಂಡ್ ಬಂದ್ಮೇಲೆ ಗೊತ್ತಾಗ್ತು ಅವ್ರದ್ದು NPS ಅಂತ. ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಕೂಡ ಕೇಳಿದೆ. ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಏನಾಗಿದೆ ಅಂತಂದ್ರೆ ಬರೀ 2700 ರೂಪಾಯಿ ಎಂಟ್ರಿ ಆಗಿದೆ. ನನಗೆ ಆಶ್ಚರ್ಯ ಆಗ್ತು, ಇದೇನಪ್ಪ ನೀವು ಅವಾಗಲೇ ಗೊತ್ತಾಗಿತ್ತು NPS ಅಲ್ಲಿ ರಿಟೈರ್ಡ್ ಆಗಿ ಅವರು 13 ವರ್ಷ ಸರ್ವಿಸ್ ಮಾಡಿದ್ದು ಕೂಡ ಆ ಸಂದರ್ಭದಲ್ಲಿ ಅವರು 50,000 ರೂಪಾಯಿ ಬೇಸಿಕ್ ತಗೊಳ್ತಾ ಇದ್ದಾರೆ. ಬಟ್ ರಿಟೈರ್ಡ್ ಆದ್ಮೇಲೆ ಬರೀ ಪೆನ್ಷನ್ ತಗೊಳ್ತಾ ಇರೋದು ಏನು ಅಂತಾನೆ ಬರೀ 2700 ರೂಪಾಯಿ. ಇವತ್ತು ಪರ್ ಡೇ ಈಗ ಒಂದು ಹೊತ್ತು ಊಟಕ್ಕೆ, ಒಂದಿನದ ಊಟಕ್ಕೆ ಬೇಕು ಅಂತಂದ್ರೆ ಮಿನಿಮಮ್ ಇಲ್ಲ ಅಂತಂದ್ರೆ 250 ರೂಪಾಯಿ ಬೇಕು. ಅಂಥದ್ರಲ್ಲಿ 2,500 ರೂಪಾಯಿ ಯಾವುದಕ್ಕೆ ನಾವು ಇದು ಮಾಡ್ಬೋದು? ಈಗ ನಮ್ ಪರ್ ಮಂತ್ ಊಟಕ್ಕೇನೆ ಇಲ್ಲ ಅಂತಾನು 4,000 ರೂಪಾಯಿ ಬೇಕು. ಈಗ ನಮ್ಗೆ ದುಡ್ಡಿಲ್ಲ ಅಂತಾನೆ ಮನೇಲಿ ಯಾರು ಮಾತಾಡ್ಸೋದಿಲ್ಲ. ಮನೇಲಿ ಯಾಕೆ ಈಗ ಯಾರು ನೆಂಟರು ಕೂಡ ಬರೋದಿಲ್ಲ. ರಿಟೈರ್ಡ್ ಆದ್ಮೇಲೆ ಏನು ಅಂತಂದ್ರೆ ನಮ್ಮ ಒಂದು ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ ರೀ. ಆ ಒಂದು ಹೊಸ ಜೀವನ ಯಾವ ರೀತಿ ಅಂತ ಅಂದ್ರೆ ನಮ್ಗೆ ಆಫೀಸ್ ಚಿಂತೆ ಇಲ್ದೇನೆ ಈಗ ಹೊಸ ಜೀವನ, ಈಗ ಪೆನ್ಷನ್ ಬರ್ತದಲ್ಲ, ಆ ಒಂದು ಪೆನ್ಷನ್ ಅಮೌಂಟ್ ಅಲ್ಲಿ ನಮ್ಮ ಲೈಫ್ ನ ಲೀಡ್ ಮಾಡುವಂಥದ್ದು, ಯಾರ ಒಂದು ಅಂದ್ರೆ ಒಂದು ಹೆಲ್ಪ್ ಇಲ್ದೇನೆ. ಈಗ ಯಾಕೆ ಅಂತಂದ್ರೆ ಏಜ್ ಆದ್ಮೇಲೆ ಮನೆಗಳಲ್ಲೂ ಕೂಡ ಮಕ್ಳುಗಳು ಕೂಡ ಹೆಲ್ಪ್ ಮಾಡೋದಿಲ್ಲ. ಏಜ್ ಆದ್ಮೇಲೆ ಎಲ್ಲರೂ ಕೂಡ ತಾಸ್ತರ ಮಾಡ್ತಾರೆ. ದುಡ್ಡಿತ್ತು ಅಂತಂದ್ರೆ ಏನಾದ್ರು ಒಂದ್ ರೀತಿ ಏನೋ ಒಂದು ಸಹಾಯ ಮಾಡಿದೆ. ಯಾಕೆ ಅಂತಂದ್ರೆ ನಮ್ ದುಡ್ಡಿಂದ ಅವ್ರಿಗೊಂದ್ ಸ್ವಲ್ಪ ಅದು ಇದು ಅಂತ ಎಲ್ಲಾರು ಹೆಲ್ಪ್ ಮಾಡಿದ್ರೆ ಅವರು ನಮ್ಗೆ ಹೆಲ್ಪ್ ಸಹಾಯ ಮಾಡ್ತಾರೆ. ಮನೇಲೂ ಕೂಡ ಇವನು ಮನೇಲಿ ಬರೀ ಒಬ್ಬರೇ ಇರಕ್ಕಾಗಲ್ಲ, ಹೆಂಡತಿಯನ್ನು ಕೂಡ ಇರ್ತಾರೆ, ಅವ್ರನ್ನೂ ಕೂಡ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಈ OPS pension ಅಲ್ಲಿ ಹೆಂಗೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ರಿಟೈರ್ಡ್ ಆಗಿ ಒಬ್ಬ ವ್ಯಕ್ತಿ ತೀರೋಯ್ತು ಅಂತಂದ್ರೆ ಹೆಂಡತಿ ಇದ್ರೆ ಅವ್ರಿಗೆ ಫ್ಯಾಮಿಲಿ ಪೆನ್ಷನ್ ಅಂತಾನೂ ಕೂಡ ಕೊಡ್ತೀವ್ರಿ. ಬಟ್ NPS ಅಲ್ಲಿ ಆ ರೀತಿ ಏನ್ ಪ್ರಾವಿಷನ್ ಇಲ್ಲ. NPS ಇಂದ ಯಾವುದೇ ರೀತಿಲಿ ಯಾವ ಒಂದು ಕಾರ್ಮಿಕರಿಗೂ ಕೂಡ ಅನುಕೂಲ ಅಂತೂ ಇಲ್ವೇ ಇಲ್ಲ. ಯಾವುದೇ ಒಂದು ಕಾರ್ಮಿಕರಿಗೆ ಆಗ್ಲಿ ಇಲ್ಲ ಬೇರೆ ಯಾವುದೇ ಒಂದು ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ವರ್ಕ್ ಮಾಡ್ತಿರುವಂತ ಒಬ್ರು ಎಂಪ್ಲಾಯ್ ಆಗ್ಲಿ, NPS ಇಂದ ರಿಟೈರ್ಡ್ ಆದ್ಮೇಲೆ ಯಾವುದೇ ರೀತಿಲಿ ನನ್ನ ಒಂದು ಅನಿಸಿಕೆ ಪ್ರಕಾರ ಅನುಕೂಲ ಅಂತೂ ಇಲ್ವೇ ಇಲ್ಲ. ಏನೋ ಒಂದಷ್ಟು ಅಮೌಂಟ್ ಬರ್ತದೆ, ನಾವು ಅದನ್ನ ಇಟ್ಕೊಳ್ತೀವ್ರಿ. ಆಮೇಲೆ ಇನ್ನೊಂದು ಏನು ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ NPS ಎಲ್ಲ ಅಮೌಂಟ್ ಅಲ್ಲಿ ಈಗ ನಮ್ಮ ಅಮೌಂಟ್ ಏನು ಕ್ರೆಡಿಟ್ ಆಗುತ್ತೆ, ಅದ್ರ ಜೊತೆ ಗೌರ್ಮೆಂಟ್ ಅಟ್ ಪ್ರೆಸೆಂಟ್ 14% ಕೊಡ್ತಾ ಇದ್ದಾರೆ. ನಮ್ಮ ಅಮೌಂಟ್ ಅಲ್ಲಿ ಏನು ಅಂತ 10% ಆಡ್ ಮಾಡ್ತಾರೆ. ಈ ಅಮೌಂಟ್ ಎಲ್ಲಾನು ಕೂಡ ನಾವು ಸೇರಿಸ್ಕೊಂಡು ಈಗ ಫಾರ್ ಎಕ್ಸಾಂಪಲ್ ಈಗ ಹೊಸದಾಗಿ ಯಾರು ಒಂದು 5 ವರ್ಷ ಸರ್ವಿಸ್ ಇರ್ತದೆ ಅನ್ಕೊಳ್ಳಿ, ಅವ್ರು ಜಾಯ್ನ್ ಆಗಿ ಅವರಲ್ಲಿ ಏನಾದ್ರೂ 2 ಲಕ್ಷ ರೂಪಾಯಿ ಮೇಲೆ ರೊಕ್ಕ ಬಂತು ಅಂದ್ರೂ ಕೂಡ ಅದ್ರಲ್ಲೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ 60% ಇಟ್ಕೊಂಡು 40% ಅಲ್ಲಿ ಅವ್ರಿಗೆ ಏನದು ಪೆನ್ಷನ್ ಕೊಡ್ತಾರೆ. ಈ 2 ಲಕ್ಷ ರೂಪಾಯಿ ಒಳಗಡೆ ಏನಿರ್ತದೆ ಅಷ್ಟು ಮಾತ್ರ ಇತ್ತು ಅಂತಾನೆ ಫುಲ್ ಅಮೌಂಟ್ ಕೊಡ್ತಾರೆ ವಿನಃ ಇನ್ ಬಾಕಿದ ಏನು ಕೊಡುದಿಲ್ರಿ ಅವರು. ಸೊ ನಾವೆಲ್ಲರೂ ಈಗ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ NPS ಸಂಬಂಧಪಟ್ಟಂಗೆ ವಿರುದ್ಧ ಹೋರಾಟ ಮಾಡ್ಲೇಬೇಕು. ನಮ್ಗೆ ಯಾಕೆ OPS ಅಂತೂ ಬೇಕೇ ಬೇಕಾಗಿದೆ. ಈ OPS ಇತ್ತು ಅಂತಾನೆ ನಮ್ಗೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ತೀನಿ, ಈಗ ಮನೆಯಲ್ಲಿ ಮದುವೆ ಆಗಿರಲ್ಲ, ಪರ್ಟಿಕ್ಯುಲರ್ಲಿ ಮಹಿಳೆಯರಿಗೆ, ಅವಾಗ ಅವ್ರು ಏನ್ ಮಾಡ್ಬೋದು ಅಂತಂದ್ರೆ ತಂದೆ ತಾಯಿ ಜೊತೆ ಡಿಪೆಂಡ್ ಆಗಿರ್ತಾರೆ. ತಂದೆ ತಾಯಿ ಏನಾದ್ರು ಎಕ್ಸ್ಪೈರ್ ಆಯ್ತು ಅಂತಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮಕ್ಳು ಹೆಣ್ಮಕ್ಳುಗಳಿಗೂ ಕೂಡ ಸೆಕೆಂಡರಿ ಫ್ಯಾಮಿಲಿ ಪೆನ್ಷನ್ ಅಂತಾನೂ ಕೂಡ ಕೊಡ್ತಾರೆ, ಮಿನಿಮಮ್ ಬೇಸಿಕ್ 9,000 ಫಿಕ್ಸ್ ಮಾಡಿ. ಬಟ್ NPS ಅಲ್ಲಿ ಆ ರೀತಿ ಒಂದು ಅವಕಾಶ ಇಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಮ್ಗೆ ಏನು ಅನುಕೂಲ ಆಗುತ್ತೆ, ನಮ್ಗೆ ಅನುಕೂಲ ಆಗೋದು ಅಂತಾನೆ ಅಲ್ಲ, ಎಲ್ಲರಿಗೂ ಅನುಕೂಲ ಆಗುವಂಥದ್ದನ್ನ ನಾವು ಆಪ್ಟ್ ಮಾಡೋದು ಒಂದ್ ರೀತಿ ಒಳ್ಳೇದು. ಹಾಗಾಗಿ NPS ವಿರುದ್ಧ ನಾವೆಲ್ಲರೂ ಇವತ್ತು ಹೋರಾಟ ಮಾಡಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ನಮ್ಮ SWR union ಸಂಘದಿಂದ ಒಂದು ಕಾರ್ಯಕ್ರಮ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ತುಂಬಾ ಅನುಕೂಲವಾದಂಥದ್ದು. ತಾವು ಈಗ ಎಲ್ಲರೂ ಭಾಗವಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನನಗೊಂದೆರಡು ಮಾತುಗಳನ್ನ ಆಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.